ಈಗ like thirtieth Pepe cinema release,
ಹಾ, ಇನ್ನೊಂದು ಹತ್ತು ದಿನ ಇದೆ.
ಹತ್ತು ದಿನ ಇದೆ. ನನಗೂ ಖುಷಿ ಆಯಿತು. ನಾನು ಇವತ್ತು ನಿಮ್ಮ ಸಿನಿಮಾದ ನಾನೊಬ್ಬ ಫ್ರೆಂಡಾಗಿ ನಿಮ್ಮ ಸಿನಿಮಾಗೆ ಪ್ರಮೋಟ್ ಮಾಡೋದು ಒಂದು ಒಬ್ಬ ಭಾಗಿಯಾಗಿ, ಒಬ್ಬ ಒಳ್ಳೆ ಸ್ನೇಹಿತನಾಗಿ ನನಗೆ ಯಾವಾಗಲೂ ಇಷ್ಟ ನಮ್ಮ ಕನ್ನಡ ಸಿನಿಮಾಗಳು ಸಖತ್ತಾಗಿ ಆಗಬೇಕು ಅನ್ನೋದಿಷ್ಟ. ಆಮೇಲೆ ಸ್ಪೆಷಲಿ ನಾನು ಈ ಸಿನಿಮಾನ ಟ್ರೈಲರ್ ನೋಡಿದಾಗ ನಂಗೆ ಸಖತ್ ಇಂಪ್ರೆಸ್ ಆಗಿದ್ದು ಸ್ಪೆಷಲಿ ನಿಮ್ಮ ಲುಕ್ಸು. ನನಗೆ ಅನ್ನಿಸ್ತು ಒಂದು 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 ವೈಲ್ಡ್ ಅನಿಮಲ್ ನಿಂತರೆ ಹೆಂಗಿರುತ್ತೆ ಒಂದು ಆ್ಯಕ್ಷನ್ ಮಾಡೋದಕ್ಕೆ ಅನ್ನೋದು. ಹಂಗಾಗಿ ನನಗೆ ಆ ಕತೆ ಮೇಲೆ ಹೆವಿ ಇಂಟ್ರೆಸ್ಟ್ ಬಂತು. ಯಾವಾಗ್ಲೂ ಸಾಂಗು ಮತ್ತು ಏನು ಹೇಳ್ತೀವಿ ನಾವು ಅದಕ್ಕೆ, the trailer ಅಥವಾ teaser, that is the biggest invitation ಜನ ಬರೋದಕ್ಕೆ ಯಾವಾಗ್ಲೂ. ನನಗೆ ಅನ್ಸಿದ್ದು ಎಸ್ it's very promising ಅಂತ. ಯಾಕೆಂದರೆ ಯಾರೂ ಸಿನಿಮಾನ ಇದು ಎಲ್ಲರೂ ಜವಾಬ್ದಾರಿಲೇ ಮಾಡ್ತೀವಿ. ಸ್ಪೆಷಲಿ ನನಗೆ ನಾನು ಕೇಳ್ಪಟ್ಟಿದ್ದು ಆ ಟೀಮ್ ಬಗ್ಗೆ, ಅದು ನಿಮ್ಮ ಪೆಪೆ ಟೀಮ್ ಬಗ್ಗೆ ಕೇಳಿದಾಗ ಅನ್ನಿಸ್ತು, ಇಲ್ಲ ಏನು ಸ್ಟಫ್ ಇಟ್ಕೊಂಡೇ ಮಾಡಿದ್ದಾರೆ ಇದನ್ನು, ಸುಮ್ಮನೆ ಅಂತೂ ಮಾಡೋಕ್ಕೆ ಬರಲ್ಲ, ಸುಮ್ಮನೆ ಅಷ್ಟು ಬೋಲ್ಡಾಗಿ ನಾವು ಆ್ಯಕ್ಷನ್ ವಿಷಯ ಆಗಲಿ ಅಥವಾ ಇನ್ನೇನೋ ಹೇಳ್ತೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್
ಒಂದು ಆಕ್ಷನ್ ಸಿನಿಮಾ ಮಾಡ್ಬೇಕು ಅಂತ ಎಲ್ಲ ಹೇಳ್ತಾ ಇದ್ರು. ಬಟ್ ನನ್ಗೆ ಈಗ ಆಕ್ಷನ್ ಸಿನಿಮಾ ಮಾಡಿದ್ರೇನು ಅದರಲ್ಲಿ ಒಂದು ಕಂಟೆಂಟ್ ಇರ್ಬೇಕು, ಅದೊಂದು ರೀಸನಿಂಗ್ ಇರ್ಬೇಕು, ಅಂಡ್ ಪ್ರತಿ ಫೈಟ್ ಇಂದ ಒಂದು ಇಮೋಷನ್ ಇರ್ಬೇಕು.
ಹ್ಞೂ ಎಸ್ ಎಕ್ಸಾಕ್ಟ್ಲಿ, ಹೌದು ಹೌದು
ಅದೆಲ್ಲ ಇದ್ದಿ ಮಾಡಿದ್ರೇನೆ ಚೆನ್ನಾಗಿರುತ್ತೆ. ಜಸ್ಟ್ ಆಕ್ಷನ್ ಮಾಡ್ಬೇಕಂತ ಸುಮ್ನೆ ಒಂದ್ ಸ್ವಲ್ಪ ಫೈಟ್ಸ್ ಆಡ್ ಮಾಡಿದ್ರೆ ಅದು ಮ್ಯಾಟರ್ ಆಗಲ್ಲ ಅಂತ.
ಹೌದು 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 ವಿನಿ, ಇದು ಮಳೆಯೇ ಮಳೆಯೇ ಸಾಂಗ್ ಮಾಡಿದ ಜಾಗ ಇದು. ಒಂದು ಒಂದು ಫೇವ್ರೇಟ್ ಜಾಗ. ನಾನು ಸಂಜನಾ ಆನಂದ್ ಅಲ್ಲಿ ನಡ್ಕೊಂಡ್ ಬರ್ತೀವಿ. ಆ ರಣಮಳೆ, ಆ ಮಳೆಯಲ್ಲಿ ಆ ಮಳೆಯಲ್ಲಿ ಶೂಟ್ ಮಾಡ್ಕೊಂಡ್ ನಡ್ಕೊಂಡ್ ಬಂದಿದ್ದ ಜಾಗ.
ಹಾ, ಮಳೆ ಶೂಟಿಂಗ್
ಮತ್ತೆ ಇಲ್ಲಿ ಆ ಜೀಪಲ್ಲಿ ಬಂದು ಇಲ್ಲಿ ಕೂತ್ಕೊಳ್ಳೋ ಜಾಗ ನಂಗೆ one of the favourite place ಇದು.
ಜಾಗ ಒಳ್ಳೆ ಆಯ್ತು. ನಾವು ಆಕ್ಚುಲಿ ಇಲ್ಲಿ ಸೇರಿದ್ದು, ಬೆಂಗಳೂರಲ್ಲಿ ಸೇರ್ಲಿಲ್ಲ ಅನ್ಸಲಿ.
ಹೌದು, ನನಗೆ ನನ್ಗೆ ನನಗೆ ನನ್ ತುಂಬಾ ಮಾನಸಿಕವಾಗಿ ಖುಷಿ ಆಗುವಂಥ ಜಾಗಗಳೇ ಕಾಡು, ಬೆಟ್ಟ, ಗುಡ್ಡ.
ಬೆಟ್ಟ ಗುಡ್ಡ.
ನಂಗೆ ಸಖತ್ ಇಷ್ಟ ಯಾವಾಗ್ಲೂ. ಈ ಕಡೆ ಕೂರೋಣಲ್ಲ ಎರಡು ಸೆಕೆಂಡು ಆರಾಮಾಗಿ.
ಹಾ,
ಮುಳ್ಳಿದಮ್ಮ ಹುಷಾರು. ತರರಾ ತರರರಾ. ಇಲ್ಲೂ ಕೂರ್ಬೋದು, ಅಲ್ಲೂ ಕೂರ್ಬೋದು, ಇಲ್ಲಿ ಕೂರ್ಬೋದು, ಹುಷಾರಾಗಿ ಬಾರಪ್ಪ ಇಲ್ಲಿ. ಯಾ ಅಲ್ಲ, ಇದು ಬೆಳಗ್ಗೆ, ಸಂಜೆ, ಮಳೆ ಟೈಮಲ್ಲಿ. ಆ್ಯಕ್ಚುಲಿ ನಾವು ಮನುಷ್ಯರು ಎಷ್ಟು ಡಿಸ್ಟರ್ಬ್ಡ್ ಆಗಿರ್ತೀವಿ ಅಂದರೆ ನಮ್ಮಷ್ಟು ಡಿಸ್ಟರ್ಬ್ ಆಗೋದಾಗಿಲ್ಲ. ಬಟ್ ಇದು ನೋಡಪ್ಪ, ಮಾತೇ ಆಡಲ್ಲ.
ಆಮೇಲೆ ಈ ಥರ ಜಾಗದಲ್ಲಿ ಕೂತ್ಕೊಂಡ್ರೆ ನಮಗೂ ಹಂಗೆ ಆಗುತ್ತೆ.
Yes.
ನಾವು ಎಷ್ಟು ಒಂದ್ ಎರಡು ಮೂರು ಅವರ್ ಸುಮ್ಮನೆ ಇದನ್ನ ನೋಡ್ಕೊಂಡೆ ಕೂತಿರ್ಬೋದು, ಏನು ಮಾಡೋದೇ ಬೇಡ.
ಎಸ್ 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 ನನ್ನ ಸಿ ಲೈಕ್ ಮಾತೇ ಕಡಿಮೆ ಆಗ್ಬಿಡುತ್ತೆ ಇಲ್ಲಿ ಬಂದು ಕೂತ್ರೆ.
ಆ ಸೈಲೆನ್ಸ್ ಕರ್ಕೊಂಡು ಹೋಗುತ್ತೆ.
ಮಾತಾಡೋ style,
ಆ tone, voice tone ಕಮ್ಮಿ ಆಗ್ಬಿಡುತ್ತೆ.
voice tone ಕಡಿಮೆ ಆಗಿ ಬೇಡಪ್ಪ, ನಾವು ನಾವೇ ಡಿಸ್ಟರ್ಬ್ ಮಾಡ್ತಿದ್ದೀವ ಅನ್ಸುತ್ತೆ ಅಂತ. ಬ್ಯೂಟಿಫುಲ್ ಪ್ಲೇಸ್. ಯಾವಾಗಲೂ ನನಗೆ ಮನಸ್ಸಿಗೆ ಖುಷಿ ಕೊಡುವಂಥ ಸ್ಥಳಗಳಿವು. ನನಗೆ ಇದೇ ಎಂಜಾಯ್ಮೆಂಟ್, ಇದೇ ನನ್ನ ಸಕ್ಸಸ್ ನಾನು ಎಂಜಾಯ್ ಮಾಡ್ತಾ ಇರೋದು ಅಂದರೆ. ಪೆಪೆಲಿ
ಹ್ಮ್
ಸಾಂಗ್ಸ್ ಎಷ್ಟಿದ್ದಾವೆ?
ಸಾಂಗ್ಸ್ ಆಕ್ಚುಲಿ ಒಂದೇ ಸಾಂಗ್ ಇರೋದು.
Okay, good. Okay
ಈಗ ರೀಸೆಂಟಾಗಿ ಒಂದು ಬಿಟ್ಟಿದ್ವಿ.
ಓಕೆ
ಸೊ ಅದೇ ಅದು ಒಂದೇ ಸಾಂಗ್ ಇರೋದು ಇಡೀ ಸಿನಿಮಾಲಿ.
ಓಕೆ ಓಕೆ ಓಕೆ
ಇಡೀ ಸಿನಿಮಾ ಬರೀ ಸ್ಟೋರಿ ರನ್ ರನ್ ಆಗ್ತಾ ಇರುತ್ತೆ.
ಕರೆಕ್ಟ್. ಅದು ಆ್ಯಕ್ಚುಲಿ ನನಗೂ ಆ ಥರ ರೂಲ್ಸ್ಗಳನ್ನ ಬ್ರೇಕ್ ಮಾಡೋಕ್ಕೆ ಇಷ್ಟ.
ಹ್ಮ್
ಜನರಲಿ ಏನಾಗಿತ್ತು, ಸಿನಿಮಾ ಅಂದಿದ ತಕ್ಷಣ ಹೀರೋ ಬರ್ತಾನೆ, ಹೀರೋ ಒಂದು ಇಂಟ್ರಡಕ್ಷನ್ ಸಾಂಗು, ಸಾಂಗ್ ಆಗಿದ ತಕ್ಷಣ ಒಂದು ಫೈಟು, ಫೈಟ್ ಆಗಿದ ತಕ್ಷಣ ಹೀರೋಯಿನ್ ಇಂಟ್ರಡಕ್ಷನ್ನು, ಹೀರೋಯಿನ್ ಇಂಟ್ರಡಕ್ಷನ್ ಆಗಿದ ತಕ್ಷಣ ಒಂದು ಡುಯೆಟು, ಈ ಥರದ್ದು ಸುಮಾರು ನಡೀತಾ ಇರುತ್ತಲ್ಲ, ಅದನ್ನ ಬ್ರೇಕ್ ಮಾಡೋದೇ ಇವಾಗ ಹೊಸ ರೂಲ್ಸು.
ಹ್ಮ್ ಚೆನ್ನಾಗಿ
ಅಂದರೆ ನೋಡೋರು ತುಂಬ ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ ಇವತ್ತು.
ಅಲ್ಲಿ ಜನಕ್ಕೆ ಅದು ಆ ಟೆಂಪ್ಲೇಟ್ ಎಷ್ಟು ಅಭ್ಯಾಸ ಆಗಿದೆ ಅಂದ್ರೆ ಅವರು ತುಂಬಾ ಗೆಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಎಸ್ ಎಸ್ ಎಸ್
ಅವ್ರಿಗೆ ಅರ್ಧ ಸ್ಟೋರಿ ಆಗ್ಲೇ ತಲೆಯಲ್ಲಿ ಕೂತ್ಬಿಟ್ಟಿರುತ್ತೆ.
ಅಲ್ಲಲ್ಲಿ ಕೂತ್ಬಿಟ್ಟಿರುತ್ತೆ, ಹೌದು.
ಸೊ ಅದನ್ನ ಬ್ರೇಕ್ ಮಾಡಿದಾಗ ಒಂದೊಂದು ಸೀನು ಸರ್ಪ್ರೈಸ್ ತರ ಆಗುತ್ತೆ.
ಹಾಂ, ಸಪ್ರೇಟ್ ಅದು, ಹೌದು, ಎಕ್ಸಾಕ್ಟ್ಲಿ. ಸುಮ್ಮನೆ ಫುಲ್ ಕತೆ ಹೇಳೋದು ಬೇಡ.
ಹ್ಮ್
ಯಾಕೆ ಪೆಪೆ ಯಾಕೆ ನೋಡಬೇಕು?
ಅಂದ್ರೆ ಪೆಪೆದ ಇನ್ನೊಂದು ಏನಿಷ್ಟ ಅಂದ್ರೆ, ಇದೇ ತರ ಒಂದು ಕೂರ್ಗಲ್ಲಿ ತೆಗ್ದಿದ್ದು, ಒಂದು ವಿಶಾಲವಾದ ಜಾಗ.
ಓಕೆ ಓಕೆ
ನಾರ್ಮಲ್ ಆಗಿ ನೀವು ಅಲ್ಲಿ ಈ ತರ ಲವ್ ಸ್ಟೋರೀಸ್ ತೆಗಿತಾರೆ, ಇಲ್ಲ ಸಾಂಗ್ಸ್ ತೆಗಿತಾರೆ ಕೂರ್ಗಲ್ಲಿ.
ಓಕೆ ಓಕೆ
ಬಟ್ ಅಲ್ಲಿ ಒಂದು ಕ್ರೈಮ್ ಸೀಕ್ವೆನ್ಸ್ ನಡೆದ್ರೆ, ಅಂದ್ರೆ ಆ ಅಂದ್ರೆ ಆ ಗ್ರೀನ್ಗೆ ಆಪೋಸಿಟ್ ಒಂದು ಕ್ರೈಮ್ ಸೀಕ್ವೆನ್ಸ್ ನಡೆದ್ರೆ ಆ ವಿಜುವಲ್ಸ್ ನೋಡೋಕೆ ತುಂಬಾ ಮಜವಾಗಿರುತ್ತೆ.
okay ಗ್ರೀನ್ಗೆ ಆಪೋಸಿಟ್ ಆಗಿ. ಹಾಂ ಹಾಂ ಸೂಪರ್. ಹಾಂ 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 ಹಾಂ
ಸೊ ಅದಕ್ಕೆ ಅದೇ ಫಸ್ಟ್ ಟೈಮ್ ನನಗೆ ಡೈರೆಕ್ಟರ್ ಹೇಳಿದಾಗ, ಆಮೇಲೆ ಈ ಬ್ಯಾಕ್ ಡ್ರಾಪ್ ಅಲ್ಲಿ ಈ ತರ ಒಂದು ಸ್ಟೋರಿ ಹೇಳ್ದಾಗ್ಲೇ ಅದು ನಂಗೆ ತುಂಬಾ ಸ್ಟ್ರೈಕ್ ಆಗಿತ್ತು.
ಓಕೆ, ನೈಸ್.
ಆಮೇಲೆ ಜನಕ್ಕೂ ಅದೊಂದು ಹೊಸ ಎಕ್ಸ್ಪೀರಿಯನ್ಸ್ ಅನ್ಸುತ್ತೆ.
ಕರೆಕ್ಟ್ ಕರೆಕ್ಟ್ ಉಲ್ಟಾ ಹೇಳೋದು ಕರೆಕ್ಟ್, ಅದು ನಿಜ ನಿಜ.
ಹ್ಮ್
ಟೋಟಲ್ ನಂಬರ್ ಆಫ್ ಡೇಸ್ ಎಷ್ಟು ಶೂಟ್ ಮಾಡಿದ್ದು?
ಇದಕ್ಕೊಂದು ಫಿಫ್ಟಿ ಡೇಸ್ ಶೂಟ್ ಮಾಡಿದ್ವಿ.
ಓಕೆ,
ಬಟ್ ಒಂದು two two and half years ಆಯ್ತು. ಯಾಕಂದ್ರೆ ಆ ಗ್ರೀನು ಬರೀ ನಮ್ಗೆ ಒಂದು ಶಾರ್ಟ್ ಪೀರಿಯಡ್, ಲಶ್ ಗ್ರೀನ್ ಸಿಗೋದೇ ಒಂದು ಶಾರ್ಟ್ ಪೀರಿಯಡ್.
ಹಾಂ ಕರೆಕ್ಟು,
ಈಗ ಮಳೆ ಆದ್ಮೇಲೆ, ಮಳೆ ಟೈಮಲ್ಲಿ ಅಂತೂ ಕೂರ್ಗಲ್ಲಿ ಹೆವಿ ಮಳೆ, ಅಲ್ಲಂತೂ ಶೂಟ್ ಮಾಡೋಕ್ಕಲ್ಲ.
ಹೌದು, ಹೆವಿ ಮಳೆ,
ನಾವ್ ಎಷ್ಟೊಂದ್ಸಲಿ ಶೂಟಿಂಗ್ ಹೋಗಿ ಅಲ್ಲಿ ಒಂದ್ಸಲಿ ಮಳೆ ಸ್ಟಾರ್ಟ್ ಮಾಡ ಸ್ಟಾರ್ಟ್ ಆದ್ರೆ ಒಂದ್ ಏಳು ದಿನ ಎಂಟು ದಿನ ಕಂಟಿನ್ಯೂಸ್ ಆಗಿ ಬರುತ್ತೆ.
ಹ್ಞೂ ಹೌದು,
ಎಷ್ಟ್ ಶೂಟಿಂಗ್ ಹೋಗಿ ವಾಪಸ್ ಬಂದಿದ್ದೀವಿ.
ಓಕೆ,
ಸೊ ಯಾಕಂದ್ರೆ ಆ ಗ್ರೀನ್ ಬೇಕು ಅಂತ. ಅದಾಗಿ ಒಂದ್ ತ್ರೀ ಮಂತ್ಸ್ಗೆ ತಿರ್ಗಾ ಸಮ್ಮರ್ ಬಂದ್ಬಿಡುತ್ತೆ, ತಿರ್ಗಾ ಶೂಟ್ ಮಾಡೋಕ್ಕಲ್ಲ, ಲೈಟು ಟಾಪ್ ಲೈಟ್ ಹೆವಿ ಇರುತ್ತೆ.
ಶೂಟ್ ಮಾಡೋಕ್ಕಲ್ಲ.
ಸೊ ಅದರಿಂದ ಆಲ್ಮೋಸ್ಟ್ ಟೂ ಇಯರ್ಸ್ ಅದಕ್ಕೆ ಲೊಕೇಶನ್ಗಳಿಗೆ ಕಾಯ್ಕೊಂಡು ವೆಯ್ಟ್ ಮಾಡಿ ಶೂಟ್ ಮಾಡೋಕ್ಕೆ ಒಂದಷ್ಟು ಟೈಮ್ ಕಳೆದೋಯ್ತು.
ಓಕೆ, ನೈಸ್. ಆ್ಯಕ್ಚುಲಿ ಅದೇ ಅಚೀವ್ಮೆಂಟು. ಈಗ ನಾವು ಅಷ್ಟೇ, ಭೀಮಾನು ಅದೇ ಟೈಮ್ ತಗೋತು. ನನಗೆ ಅರ್ಥ ಆಗತ್ತೆ ಅದು ಯಾಕೆ ಆ ಟೈಮ್ ತಗೊಳತ್ತೆ ಅನ್ನೋದು. ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು ಅಂದರೆ ವೆಯ್ಟ್ ಮಾಡ್ಬೇಕು ನಾವು. ಅರ್ಜೆಂಟಿಗೆ ಚಿತ್ರಾನ್ನನೂ ಮಾಡೋಕ್ಕಾಗಲ್ಲ ಇವತ್ತು,
ಆಮೇಲೆ ಒಂದೊಂದ್ ಸಿನಿಮಾಕ್ಕೂ ಒಂದೊಂದ್ ಟೈಮ್ ಅದೇ ತಗೊಳುತ್ತೆ. ಆಕ್ಚುಲಿ ನಾವ್ ಏನೇ ಟ್ರೈ ಮಾಡಿದ್ರು ಮುಗ್ಸಕ್ಕೆ ಅದಕ್ಕೆ ಅದಕ್ಕೆ ಏನ್ ಟೈಮ್ ಬೇಕು ಅದೇ ತಗೊಳುತ್ತೆ.
ಅದೇ ಟೈಮ್ ತಗೊಳುತ್ತೆ. ಹೌದು, ಅದು ನನಗೆ
ಆಮೇಲೆ ಆ ಟೈಮಲ್ಲಿ ಒಂದು ಜರ್ನಿ ತರ ನಮಗೂ ಆಗಿರುತ್ತೆ, ಸಾಕಷ್ಟು ಕಲ್ತಿರ್ತೀವಿ. ಒಂದು ಪೇಷನ್ಸ್ ಆಗಿರ್ಬೋದು, ಸಿನಿಮಾ ಬಗ್ಗೆ ಆಗಿರ್ಬೋದು.
ಕಲ್ತಿರ್ತೀವಿ.
ನಮ್
ಯಾವಾಗಲಾದ್ರೂ ಡೈರೆಕ್ಟ್ ಮಾಡ್ಕೋಬೇಕು ಅನ್ನೋ ಆಸೆ ಇದೆಯಾ?
ಡೈರೆಕ್ಷನ್ ನಂಗನ್ಸುತ್ತೆ ತುಂಬಾ ಕಷ್ಟವಾದ ಕೆಲಸ ಅನ್ಸುತ್ತೆ. ಸೊ ಫಸ್ಟ್ ಆಕ್ಟಿಂಗ್ನೇ ಚೆನ್ನಾಗಿ ಫುಲ್ ಚೆನ್ನಾಗಿ ಮಾಡಿ ಅದ್ರಲ್ಲಿ ಒಂದಷ್ಟು ಎಕ್ಸ್ಪೀರಿಯನ್ಸ್ ಬಂದು.
ಅಲ್ಲ, ಆಸೆ ಇದೆಯಾ ನನ್ನಲ್ಲಿ ಒಬ್ಬ ಒಬ್ಬ ಡೈರೆಕ್ಟರ್ ಇದ್ದಾನೆ, ನಾನು ಏನೋ ಹೇಳ್ಬೇಕು ಅನ್ನೋದೊಂದು ಏನೋ ಕಾಡ್ತಾ ಇದೆಯಾ?
ಬಟ್ ಆ ಥರ ಈಗ ನಮ್ಮ ಡೈರೆಕ್ಟರ್ಗಳ ಜೊತೆ ನಾನು ಸಾಕಷ್ಟು ಹೊಸ ಡೈರೆಕ್ಟರ್ಗಳ ಜೊತೆನೆ ಕೆಲಸ ಮಾಡೋದಲ್ಲ. ಸೊ ಅವ್ರಿಗೆ ಒಂದಷ್ಟು ನನ್ನ ವ್ಯೂಸು ಪಾಯಿಂಟ್ಸು ಅವ್ರ ಜೊತೆ ಡಿಸ್ಕಸ್ ಮಾಡ್ತೀನಿ.
ಎಸ್,
ಸಾಕಷ್ಟು ಸ್ಕ್ರಿಪ್ಟ್ ವಿಚಾರ ಆಗಿರ್ಬೋದು, ಅದ್ರ ಬಗ್ಗೆ ಜಾಸ್ತಿ ಅವ್ರ ಜೊತೆ ಮಾತಾಡ್ತೀನಿ, ನನ್ನ ಇನ್ಪುಟ್ಸ್ ಕೊಡ್ತೀನಿ.
ಓಕೆ ಓಕೆ, ಹಾಂ, ಓಕೆ
ನಾನು ಒಂದು ಈ ಸೀನ್ ಈ ಥರನೂ ಹೇಳ್ಬೋದು ಅಂತ ಒಂದು ಇನ್ಪುಟ್ಸ್ ಕೊಡ್ತೀನಿ.
ಓಕೆ,
ಆಮೇಲೆ ಈ ಥರ ಈ ಹೊಸ ಡೈರೆಕ್ಟರ್ಸ್ ತುಂಬಾ ಕೊಲಾಬ್ರೇಟಿವ್ ಆಗಿ ಕೆಲಸ ಮಾಡ್ತಾರೆ. ಸೊ ಅವರು ಕೇಳಿ ಅವರು ಅದ್ ಅದಕ್ಕೆ ಅದು ಅವ್ರಿಗೆ ಕನ್ವಿನ್ಸ್ ಆದ್ರೆ ಅವರು ಅದನ್ನ ತಗೊಂತಾರೆ.
ಕರೆಕ್ಟ್ ಕರೆಕ್ಟ್, ಓಕೆ.
ಇಲ್ಲ ಅಂದ್ರೆ ನಾನು ಹೇಳ್ತೀನಿ ಅದು ಸರಿ ಇಲ್ಲ ಅಂದ್ರೆ ನನ್ನ ಕನ್ವಿನ್ಸ್ ಮಾಡಿ ಯಾಕೆ ಸರಿ ಇಲ್ಲ ಅಂತ.
ಯಾಕೆ ಸರಿ ಇಲ್ಲ? ಕರೆಕ್ಟ್, ಕರೆಕ್ಟ್,
ಆ- ಆ ಇದರಲ್ಲಿ ಕೆಲಸ ಮಾಡಿದಾಗ ಇನ್ನೂ ತುಂಬಾ ಖುಷಿ ಆಗುತ್ತೆ.
ಸೂಪರ್. ಸರಿ.